ಮಂಡ್ಯ ತಾಲೂಕಿನ ಬಿ ಗೌಡಗೆರೆ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಮಂಡ್ಯ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಬಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಮಂಡ್ಯ ಇವರ ವತಿಯಿಂದ 2023-24ನೇ ಸಾಲಿನ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್, ನೀರಿನ ಟ್ಯಾಂಕ್ ಮತ್ತು ಗ್ರಾಮದ 464 ಕುಟುಂಬಗಳ ಮನೆಗಳಿಗೆ ನಲ್ಲಿ ಸಂಪರ್ಕ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮ ನಡೆಸಿತು. ಗುದ್ದಲಿ ಪೂಜೆಯನ್ನು ಶಾಸಕ ಪಿ ರವಿಕುಮಾರ್ ಗಣಿಗ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಬಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಎಸ್ಕೆ ಸವಿತಾ, ಮಾಜಿ ಅಧ್ಯಕ್ಷರಾದ ಸಿದ್ದೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್, ಮಹಾದೇವಮ್ಮ, ಸವಿತಾ ಶಿವರಾಮು, ಗ್ರಾಮದ ಮುಖಂಡರಾದ ಪುಟ್ಟಸ್ವಾಮಿ, ಕೃಷ್ಣಗೌಡ, ಜೈರಾಮು, ಮದನ್, ಚಂದ್ರಶೇಖರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ನಾಗರಾಜು ಹಾಗೂ ಇತರರು ಉಪಸ್ಥಿತರಿದ್ದರು. ಗಿರೀಶ್, NKS TV4 Mandya.
ಮನೆ ಮನೆಗೆ ತರುವಂತ 1 ಕೋಟಿ 10 ಲಕ್ಷ ರೂಪಾಯಿನ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ದಿನಗಳಿಂದ ನೀವು ಕೆರೆ ಟ್ಯೂಬ್ ಹೋಗಿದೆ, ಆ ಟ್ಯೂಬನ್ನ ಮಾಡಿಕೊಡ್ಬೇಕು ಅಂತೇಳಿ ನೀವು ಕೇಳ್ತಾ ಇದ್ರಿ. ಆ ಟ್ಯೂಬ್ ಅನ್ನ ಹಾಕೋದಕ್ಕೆ ನಾನು ಅನುಮೋದನೆಯನ್ನ ತಗೊಂಡಿದ್ದೀನಿ. ಇವತ್ತು ಇಂಜಿನಿಯರ್ ಬಂದು ಎಸ್ಟಿಮೇಟ್ ಮಾಡ್ತಾರೆ. ಇನ್ನ 2 ತಿಂಗಳಲ್ಲಿ ನಿಮ್ಮ ಟ್ಯೂಬಿನ ಕಾಮಗಾರಿಯ ಕೆಲಸವನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಅದೇ ರೀತಿ ನೀವು ಬಹಳ ದಿನಗಳಿಂದ ಅಂಡರ್ ಪಾಸ್ ಅನ್ನ ಕೇಳ್ತಾ ಇದ್ರಿ. ಈ ಅಂಡರ್ ಪಾಸ್ಗೆ 8 ಕೋಟಿ ಬಿಡುಗಡೆ ಆಗಿದೆ. ಆದ್ರೆ NH ಅವ್ರದ್ದು ಕೆಲಸ ಸ್ವಲ್ಪ ಡೆಲ್ಲಿಯಿಂದ ಅಪ್ರೂವಲ್ ಆಗಿ ಬರ್ಬೇಕಾಗಿರೋದ್ರಿಂದ ಅವ್ರು ಇನ್ನೂ ಯಾವ ಗುತ್ತಿಗೆದಾರ ಮತ್ತೆ ಒಂದ್ ನಿಮಿಷ ಬಿಡ, ಸ್ಪೀಡ್ ತಿನ್ನೋದು ಆಮೇಲೆ, ಯಾವುದು ಗುತ್ತಿಗೆದಾರ ಮತ್ತೆ ಯಾವ ಕಾಮಗಾರಿ ಅನ್ನೋದನ್ನ ಇನ್ನೂ ಆಗ್ಬೇಕಾಗಿರೋದ್ರಿಂದ ಆ ಕಾಮಗಾರಿಯನ್ನ ಅತಿ ಶೀಘ್ರದಲ್ಲಿ ಆರಂಭಿಸಿ ನಿಮ್ಮ ಎಲ್ಲರಿಗೂ, ಈ ಊರಿನವರು ಕೂಡ ಪಾಪ ಒಬ್ರು ಅಪಘಾತದಲ್ಲಿ ನಿಧನರಾಗಿದ್ರು, ಅದು ಸಾವಿಗೆ ಯಾವತ್ತೂ ಕೂಡ ಬೆಲೆ ಕಟ್ಟಕ್ಕಾಗಲ್ಲ, ನಾವು ಅದನ್ನ ಮಾಡಿಕೊಡ್ತೀವಿ. ಮತ್ತೊಂದು, ಇವತ್ತು ಕಾವೇರಿ ನೀರನ್ನ ಶ್ರೀರಂಗಪಟ್ಟಣದಿಂದ ತಂದು ಮನೆ ಮನೆಗೆ ಕೊಳಾಯನ್ನ ಕೊಡಬೇಕಾದಂತ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನ ಮಾಡಿದ್ವಿ. ಇಲ್ಲಿ ಎಷ್ಟಮ್ಮ, 464 ಮನೆಗಳಿಗೆ ಕೊಳಾಯಿ ಸಂಪರ್ಕವನ್ನ ಅಳವಡಿಸಿ ಇದಕ್ಕೆ ನೀರನ್ನ ಶ್ರೀರಂಗಪಟ್ಟಣದಿಂದ ತರುವಂತದಕ್ಕೆ 250 ಕೋಟಿ ರೂಪಾಯಿಗೆ ಟೆಂಡರ್ ಆಗಿದೆ. ಮನೆ ಮನೆಗೆ ಕಾವೇರಿ ನೀರು, ಕಾವೇರಿ ನದಿ ಮಂಡ್ಯದಲ್ಲಿ ಹುಟ್ಟಿದ್ರು ಕೂಡ ಮಂಡ್ಯದ ಜನತೆಗೆ ಕಾವೇರಿ ನೀರು ಸಿಗ್ತಾ ಇಲ್ಲ ಅನ್ನೋ ಒಬ್ಬ ಆತಂಕ ಇತ್ತು. ಆ ಆತಂಕನ ಹೋಗಲಾಡಿಸಲು ಜಲಜೀವನನ್ನ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡು ಮನೆಗೆ ಶುದ್ಧ ನೀರನ್ನ ಕೊಡಬೇಕು ಅನ್ನೋದನ್ನ ಆಗಿದೆ. ಇಡೀ ದೇಶದಲ್ಲಿ ಒಂದು ಕಾನೂನು, ಗೌಡಗೆರೆಗೆ ಒಂದು ಕಾನೂನು ಆಗಲ್ಲ. ಇಡೀ ದೇಶಕ್ಕೆ ಏನು ಕಾನೂನು ಆಗುತ್ತೆ ಆ ಕಾನೂನು ಗೌಡಗೆರೆಗೆ ಬರುತ್ತೆ. ಯಾರಿಗೆ ಅವಶ್ಯಕತೆ ಇಲ್ಲ ಅವ್ರ ಕೊಳಾಯನ್ನ ಹಾಕಿಸ್ಕೊಳ್ಳದೆ ಇದ್ರೆ ಧನ್ಯವಾದಗಳು. ಅವಶ್ಯಕತೆ ಇರೋರು ಮನೆ ಮುಂದೆ ಕೊಳಾಯನ್ನ ಸರ್ಕಾರದಿಂದ ಹಾಕ್ತಾ ಇರೋದನ್ನ ಹಾಕಿಸ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇಲ್ಲ ಅವರು ನಿಮ್ಮ ಮನೆ ಮುಂದೆ ಕೊಳಾಯನ್ನ ಬೇಡ ಅಂತೇಳಿ ಬೇಕಾದವರು ಹಾಕೊಳ್ತಾರೆ. ಜಲಜೀವನಲ್ಲಿ ಶುದ್ಧ ಕುಡಿಯುವ ನೀರನ್ನ ಪ್ರತಿ ಗ್ರಾಮಕ್ಕೆ ಕೊಡುವಂತದ್ದು ಜವಾಬ್ದಾರಿ ಸರ್ಕಾರಗಳ ಮೇಲಿರುತ್ತೆ. ಸರ್ಕಾರದ ಮೇಲಿದ್ದಾಗ ಅದನ್ನ ನಿಭಾಯಿಸುವಂತ ಸಾಮರ್ಥ್ಯ ಸ್ಥಳೀಯ ಶಾಸಕನಾಗಿ ನಮಗೆ ಇದೆ. ಈ ಊರಿನ ಅಭಿವೃದ್ಧಿಯ ವಿಚಾರದಲ್ಲಿ ಯಾವುದೇ ಪಕ್ಷ ಭೇದ ಮರೆತು 15 ದಿನ ಇದ್ದಾಗ ರಾಜಕಾರಣ ಮಾಡೋಣ. ಈಗ ನಿಮ್ಮೂರಿನ ಕಾಮಗಾರಿಗಳು ಏನೇನಾಗಬೇಕು ಅದನ್ನ ನಾವೆಲ್ಲ ಹಂತ ಹಂತವಾಗಿ ಈ ಊರನ್ನ ಮಾದರಿ ಗ್ರಾಮವನ್ನಾಗಿ ಮಾಡಿ ಈ 5 ವರ್ಷದಲ್ಲಿ ಗೌಡಗೆರೆಯನ್ನ ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನು ತಗೋತೀನಿ ಅಂತೇಳಿ ಇವಾಗ ಇನ್ನೊಂದು ಕಾಮಗಾರಿ ಗುದ್ಲಿ ಪೂಜೆಗೆ ಹೋಗ್ಬೇಕಾಗಿರೋದ್ರಿಂದ ನನ್ನ ಮಾತನ್ನು.